Hi, hello, welcome back to my YouTube channel. So ನಾವಿವತ್ತು ಬೆಳಗ್ಗೆ 5 ಗಂಟೆಗೆ ಎದ್ದು ಮಳೆಯಲ್ಲಿ ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಯಾವ ದೇವಸ್ಥಾನ ಅಂತಂದರೆ ನಮ್ಮೂರಲ್ಲೇ ಖ್ಯಾತಿಯಾಗಿರುವಂತಹ ಹಾಸನಾಂಬ ದೇವಸ್ಥಾನ. ನಮ್ಮೂರು ಹಾಸನ. ಹಾಸನಾಂಬ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ಇವತ್ತು. ಬೆಳಗ್ಗೆ 5:30 ಹೊರಟು ಎಲ್ಲ ಹೋಗುವಷ್ಟೊತ್ತಿಗೆ ಎಕ್ಸಾಕ್ಟ್ಲಿ 6 ಓ ಕ್ಲಾಕ್ ಆಗಿತ್ತು. 6 ಓ ಕ್ಲಾಕಿಗೆ ದೇವಸ್ಥಾನದಲ್ಲಿ ಬಂದು ನಿಂತ್ಕೊಂಡ್ರೆ ಫುಲ್ ರಶ್ ಅಂದರೆ ರಶ್ ಇತ್ತು ಇವತ್ತು. Because yesterday Sunday ದರ್ಶನ ಕಡಿಮೆ ದರ್ಶನ ಇದ್ದಿದ್ದರಿಂದ ಆ್ಯಂಡ್ ಇವತ್ತಂತೂ ಫುಲ್ ಜನಸಾಗರನೇ ಹರಿದು ಬಂದಿತ್ತು ಅಂತ ಹೇಳ್ಬೋದು. ಇವತ್ತು ದೀಪಾವಳಿ ಹಬ್ಬ ಇದ್ದಿದ್ದ ಕಾರಣದಿಂದನೂ ಕೂಡ ತುಂಬ ಜನ ಇವತ್ತು ದರ್ಶನ ಪಡೆದ್ರು ಒಳ್ಳೇದಂತೇಳಿ ತುಂಬ ಜನ ಬಂದಿದ್ದರು. ಜನಸಾಗರನೇ ಜಾಸ್ತಿ ಇತ್ತು. ಏನು ಮಾಡೋದು, ಎಷ್ಟೊತ್ತಿಗೆ ದರ್ಶನ ಆಗುತ್ತೋ ಗೊತ್ತಿಲ್ಲ ಅನ್ನೋ ಒಂದು ಯೋಚನೆ ಇತ್ತು. ಆ್ಯಕ್ಚುಲಿ ನಾವು ಕೂಡ ಇಲ್ಲಿ ಟಿಕೆಟ್ಸ್ನ ತೊಗೊಂಡು ಹೋದ್ವಿ. ಲೈಕ್ 1000 ರುಪೀಸ್ ಪಾಸ್ ಮತ್ತು 300 ರುಪೀಸ್ ದರ್ಶನ, ಈ ಎರಡಿರುತ್ತೆ. ಬಿಗ್ ಕ್ಯೂಯಿಂದ ಮುಂದೆ ಹೋದರೆ ನಾವು ಯಾವುದು ಟಿಕೆಟ್ ಬೇಕೋ ಅದನ್ನು ತೊಗೋಬೋದು. ನಾನು 300 ರುಪೀಸ್ ದರ್ಶನ ತೊಗೊಂಡ್ವಿ. ಇಲ್ಲಿ ನೋಡಿದರೆ ಫುಲ್ ಜನಸಾಗರನೇ ಇತ್ತು. ಎಷ್ಟೊತ್ತಿಗೆ ನಮ್ಮದು ಕ್ಯೂ ಕ್ಲಿಯರ್ ಆಗುತ್ತಪ್ಪ ಅಂತ ಅನ್ನಿಸ್ತಾ ಇತ್ತು. ಬಟ್ ಆದರೆ ಒಂದು ಬೆಸ್ಟ್ ಥಿಂಗ್ ಅಂದರೆ ಈ ಸಲ ಅಂತೂ the organisation ತುಂಬ ಚೆನ್ನಾಗಿ ಭಕ್ತಾದಿಗಳಿಗೆ ದರ್ಶನ ಮಾಡೋಕ್ಕೆ ಆರ್ಗನೈಸ್ ಮಾಡಿಕೊಟ್ಟಿದೆ. ಈಚ್ ಕ್ಯೂ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ಕ್ಯೂ ಫಾಸ್ಟ್ ಫಾಸ್ಟಾಗಿ ಮೂವ್ ಆಗ್ತಾ ಇರುತ್ತೆ. ಲೈಕ್ ನೀವು ಒಂದು ಸಲ ನಿಂತರೆ ಎಲ್ಲೂ ಮಧ್ಯದಲ್ಲಿ ನಿಲ್ಲ ಹಾಗಿಲ್ಲ, ಮೂವ್ ಆಗ್ತಾನೇ ಇರುತ್ತೆ. ಅದು ಒಂದು ನಿಮಗೆ ಬೆನಿಫಿಟ್. ನಿಮಗೆ ತುಂಬ ಹೊತ್ತು ನಿಂತಂಗೆ ಫೀಲ್ ಆಗಲ್ಲ, ಯಾಕಂದರೆ ಕ್ಯೂ ಮೂವಿಂಗಲ್ಲೇ ಇರೋದ್ರಿಂದನೂ ನಿಮಗೆ ಬೇಗ ಬೇಗ ದರ್ಶನ ಆಗುತ್ತೆ ಅಂತ ಅನಿಸುತ್ತೆ. ಬಟ್ ಲೈಕ್ ಹೊರಗಡೆ ಎಲ್ಲ ಕ್ಯೂಸ್ ಮೂವ್ ಆಗೋದು ಸ್ವಲ್ಪ ಕಷ್ಟ ಆದ್ರೂ, ಸ್ವಲ್ಪ ನಿಧಾನ ಆದ್ರೂ ಒಳಗಡೆ ಮಾತ್ರ ನೀವು ಆ್ಯಸ್ ಸೂನ್ ಆ್ಯಸ್ ನೀವು ದೇವಸ್ಥಾನ ಎಂಟ್ರಿ ಬಂದ ಕೂಡಲೇ ತುಂಬ ಚೆನ್ನಾಗಿ ಬೇಗ ಬೇಗ ಮೂವ್ ಮಾಡ್ತಾರೆ. ಆ್ಯಂಡ್ ದರ್ಶನ ಒಂದೇನಂತ ಅಂದರೆ ದರ್ಶನಕ್ಕೆ ಒಂದು 2 to 3 seconds ಸಿಗುತ್ತೆ. ಬಟ್ ನೀವು ಅಷ್ಟರಲ್ಲೇ ಪ್ರಿಪೇರ್ ಆಗಿ ಬರಬೇಕು. ಇವನಲ್ಲಿ ವೀಡಿಯೋಸ್ನು ಕೂಡ ಜಾಸ್ತಿ ಮಾಡೋಕ್ಕೆ ಬಿಡಲ್ಲ, ಹೇಳೇ ಬಿಡ್ತಾರೆ 2 ಸೆಕೆಂಡ್ 3 ಸೆಕೆಂಡ್ ದರ್ಶನಕ್ಕೆ ಸಿಗೋದ್ರಿಂದನೂ ಬೇಗ ದರ್ಶನ ಮಾಡ್ಕೊಳ್ಳಿ, ಮೊಬೈಲ್ ಯೂಸ್ ಮಾಡಬೇಡಿ ಅಂತೇಳಿ. ಹಂಗೆ ಮಾಡೋದು ಒಳ್ಳೇದೇ ಅಂತ ಹೇಳ್ತೀನಿ. Because ಇಲ್ಲಾಂದರೆ ಅಷ್ಟು ಕ್ರೌಡ್ ಕಂಟ್ರೋಲ್ ಮಾಡೋಕ್ಕೆ ಚಾನ್ಸೇ ಇಲ್ಲ ನನ್ನ ಪ್ರಕಾರ. ಎಷ್ಟು ಕ್ರೌಡ್ ಇರುತ್ತೆ ಅಂತೇಳಿದರೆ, ನಮ್ಮ ದರ್ಶನ ನಾವು ಬಂದಿದ್ದು ಎಕ್ಸಾಕ್ಟ್ಲಿ 6 ಓ ಕ್ಲಾಕ್ಗೆ. ನಾವು ದರ್ಶನ ಎಲ್ಲ ಮುಗಿಸಿ ಹೊರ್ಗಡೆ ಬರೋ ಅಷ್ಟೊತ್ತಿಗೆ 9:30, ಎಕ್ಸಾಕ್ಟ್ಲಿ 9:30 ಆಗಿತ್ತು, which is around 3 to 3.5 hours ದರ್ಶನ ಆಯಿತು. That is in ಅದು ಕೂಡ 300 ರೂಪಾಯಿ ಕ್ಯೂನಲ್ಲಿ. ಅಂದರೆ you just think. And ಇವತ್ತು ಹಬ್ಬ ಅಂತ ಬೇರೆ, ಲೈಕ್ ಅಮಾವಾಸ್ಯೆ ಇರೋದ್ರಿಂದ, ದೀಪಾವಳಿ ಹಬ್ಬ ಇರೋದ್ರಿಂದ ತುಂಬ ಜನ ಕೂಡ ಇದ್ದರು. ಆ್ಯಂಡ್ ಇವನ್ ನಿನ್ನೆ ಬೇರೆ ದರ್ಶನ ಇರಲಿಲ್ಲ, ಎಲ್ಲರೂ ಕೂಡ ಬೆಳಗ್ಗೆನೇ ಎದ್ದು ದರ್ಶನಕ್ಕೆ ಬಂದಿದ್ರು ಅಂತ ಅನಿಸುತ್ತೆ ನಮ್ಮ ಥರನೇ. ಬಟ್ ತುಂಬ ಕ್ಯೂ ಇತ್ತು. ಆದರೂ ಕೂಡ ದರ್ಶನ ಆದಾಗ ಸಿಗೋ ಅಂಥ ನೆಮ್ಮದಿ ಎಲ್ಲೂ ಸಿಗಲ್ಲ.
ಅಷ್ಟು ಚೆನ್ನಾಗಿ ದರ್ಶನ ಆಗುತ್ತೆ. ಆ ದೇವಸ್ಥಾನದೊಳಗಡೆ ಎಂಟ್ರಿ ಕೊಡ್ತಿದ್ದಂಗೆ ಆ ಫೀಲೇ ಬೇರೆ. ಅಷ್ಟು ಕ್ಯೂ ಕಷ್ಟಪಟ್ಟು ನಿಂತು ಬಂದಿದ್ದ ಕ್ಯೂ ಸುಸ್ತು ಎಲ್ಲ ಹೋಗೇ ಬಿಡುತ್ತೆ ಆ ದೇವ್ರ ಮುಖ ನೋಡಿದ ತಕ್ಷಣ. ಅಷ್ಟು ಆ್ಯಕ್ಟಿವ್ನೆಸ್ ಬರುತ್ತೆ ಅಂತ ಹೇಳ್ಬೋದು. ಶ್ರೀ ಹಾಸನಾಂಬ ದೇವಿ ದರ್ಶನನ ದೀಪಾವಳಿ ಹಬ್ಬದ ದಿನ ಒಂದು ಒಳ್ಳೆ ಟೈಮಲ್ಲಿ ದರ್ಶನ ಆಗಿದ್ದಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಅಲ್ಲಿಂದ ನೆಕ್ಸ್ಟು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಬಟ್ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅಷ್ಟೇನು ರಶ್ ಇರಲಿಲ್ಲ, because ಹೊರಗಡೆ ಎಲ್ಲ ಹಾಸನಾಂಬದ ದೇವಿದು ದರ್ಶನ ಮಾಡಿ ಆ ಕಡೆ ಕ್ಯೂಯಿಂದ ಬರ್ತಾಯಿದ್ರು. ಸೊ ಅದು ಲೈಕ್ ಅದಕ್ಕಿಂತನೂ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನನ ಕೆಲವರು ಇದು ಮಾಡ್ತಾರೆ, ಭೇಟಿ ಮಾಡ್ತಾರೆ, ಇನ್ನು ಕೆಲವರು ಹಾಗೆ ಹೋಗೋರು ಕೂಡ ಹೋಗ್ತಾರೆ. ಬಟ್ ಈ ಸಲ ಹೂವಿನ ಅಲಂಕಾರ ಆಗಿರಬಹುದು ಅಥವಾ ಸಿಸ್ಟಮ್ಯಾಟಿಕ್, ನಂಗೆ ಆರ್ಗನೈಸೇಷನ್ ಎಷ್ಟು ಖುಷಿ ಆಯ್ತಂದರೆ, ಇವನ್ ಭಕ್ತಾದಿಗಳಿಗೆ ಸುಸ್ತಾದರೆ ಅಂತ ಹೇಳ್ಬಿಟ್ಟು ವಾಟರಿಂದ ಹಿಡಿದು ಟ್ಯಾಬ್ಲೆಟ್ಸ್ ತನಕನೂ ವ್ಯವಸ್ಥೆ ಮಾಡಿದ್ದಾರೆ. ಸಪೋಸ್ ಇನ್ ಕೇಸ್ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಇಮಿಡಿಯೇಟಾಗಿ ಏನೇನು ಟ್ಯಾಬ್ಲೆಟ್ಸ್ ಕೊಡ್ಬೋದು ಅದು ಎಲ್ಲ ಕೂಡ ಇಟ್ಟಿದ್ದಾರೆ. That is very very systematic and organised way. So ನಾವು ಹೊರಗಡೆ ಬಂದಾಗ ನೋಡಿದೆ, ಹಾಗೆ ಕ್ಯೂ ಎಷ್ಟಿತ್ತು ಅಂದರೆ ಯಾರೂ ಕೂಡ ಯೋಚನೆ ಮಾಡೋದೇ ಬೇಡ, ನಾನು ಕ್ಯೂ ಅಲ್ಲಿ ನಿಂತಿದ್ದೀನಪ್ಪ, ನನಗೆ ಸುಸ್ತಾಯಿತು, ನಾನು ಏನು ಮಾಡಲಿ ಅಂದರೆ ಎಲ್ಲ ಕಡೆಯೂ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಆಗಿರ್ಬೋದು, ಪೊಲೀಸ್ ಸೆಕ್ಯೂರಿಟೀಸ್ ಇರ್ಬೋದು, ಪ್ರತಿಯೊಂದು ಪ್ಲೇಸಲ್ಲಿದ್ದಾರೆ, ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಳ್ತಾರೆ. ಸೊ ನೀವು ಏನೂ ಯೋಚನೆ ಮಾಡೋದು ಬೇಡ. ಆ್ಯಂಡ್ ವಯಸ್ಸಾಗಿರೋ ವೃದ್ಧರಿಗೆಲ್ಲ ಸಪ್ರೇಟ್ ಕ್ಯೂ ಅಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ಎಷ್ಟು ಚೆನ್ನಾಗಿ ಅವ್ರಿಗೆಲ್ಲ ಅಂತೂ ಫ್ರ್ಯಾಕ್ಷನ್ ಆಫ್ ಎ ಸೆಕೆಂಡ್, ಒಂದು ಏನು 5 ನಿಮಿಷ 10 ನಿಮಿಷದಲ್ಲಿ ದರ್ಶನ ಆಗೋಗ್ಬಿಡುತ್ತೆ. Really it was very systematic. ಈ ಸಲ ಅಂತೂ I really hats off to the management ಅಂತ ಹೇಳ್ತೀನಿ. ಆ್ಯಂಡ್ ಒಳಗಡೆ ಹೂವಿನ ಅಲಂಕಾರಗಳಾಗಿರ್ಬೋದು, ಅಷ್ಟು ಜನ ಕ್ರೌಡ್ ಕಂಟ್ರೋಲ್ ಮಾಡೋಕ್ಕೆ ಈ ಥರ ಸಿಸ್ಟಮ್ಯಾಟಿಕ್ ವೇಲಿ ಎಲ್ಲೂ ಮಾಡಿಲ್ಲ ಅನ್ನೋ ಫೀಲ್ ಆಯಿತು. ಆ್ಯಂಡ್ ಇವನ್ ಅಲ್ಲಿ ವೀಡಿಯೋ ಕೂಡ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಸೊ ನಾ ಆದರೂ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ, ಲೈಟಾಗಿ ಒಂದು ಕ್ಯಾಪ್ಚರ್ ತೊಗೊಂಡೆ. ಬಟ್ ತುಂಬಾ ಖುಷಿ ಆಯಿತು, ತುಂಬಾ ಬ್ಲೆಸ್ಡ್ ಡೇ ಅಂತ ಫೀಲ್ ಆಯಿತು. ಸೊ ನೀವು ದರ್ಶನ ಮುಗಿಸಿ ಬಂದವ್ರಿಗೆ 1000 ರುಪೀಸ್ ಪಾಸ್ ಇರೋರಿಗೆ ಮತ್ತು 300 ರುಪೀಸ್ ಪಾಸ್ ಇರೋರಿಗೆ ಲಾಡು ಪ್ರಸಾದ ಕೂಡ ಕೊಡ್ತಾರೆ. ಆ್ಯಂಡ್ ಇವನ್ ದೊನ್ನೆ ಪ್ರಸಾದದ ಒಂದು ಚೀಟಿನ ಕೊಡ್ತಾರೆ. ಸೊ ನಾವು ಲಾಡು ಪ್ರಸಾದ ತೊಗೊಂಡು ದೊನ್ನೆ ಪ್ರಸಾದ ತೊಗೊಳ್ಳೋಣ ಅಂತ ಹೋದ್ವಿ. ಸೊ ನೀವು ನೋಡ್ಬೋದು ಪ್ರಸಾದಕ್ಕೂ ಎಷ್ಟು ಕ್ಯೂ ಇದೆ. ಬಟ್ ಎಷ್ಟೇ ಕ್ಯೂ ಇರಲಿ, ಏನು ಸಿಸ್ಟಮ್ಯಾಟಿಕ್ ಆಗಿ ದರ್ಶನ ಆಗುತ್ತೆ. ಆ್ಯಂಡ್ ಆರಾಮಾಗಿ ಪ್ರಸಾದ ತಿನ್ಕೊಂಡು ನಾವು ಬೆಳಗ್ಗೆ 6:30 6 ಗಂಟೆಗೆ ಎದ್ದು ಹೋಗಿ ದರ್ಶನ ಮುಗಿಸಿ ಅವ್ರು ಕೊಟ್ಟಿದ್ದ ಪೊಂಗಲ್ ಪ್ರಸಾದನ ತಿನ್ನೋ ಅಷ್ಟೊತ್ತಿಗೆ ತುಂಬ ತೃಪ್ತಿ ಅನ್ನಿಸ್ತು. ಎಲ್ಲ ದರ್ಶನ ಎಲ್ಲ ಚೆನ್ನಾಗಾಯಿತು, ಒಂಥರ ಬ್ಲೆಸ್ಡ್ ಡೇ ಅಂತಲೇ ಅನ್ನಿಸ್ತು. And it was really good. ಎಷ್ಟು ಚೆನ್ನಾಗಿದೆ ವ್ಯವಸ್ಥೆ ಅಂತೇಳಿದರೆ ಎಷ್ಟು ಹ್ಯಾಟ್ಸ್ ಆಫ್ ಹೇಳಿದ್ರು ಸಾಲಲ್ಲ. ನೀವು ಎಷ್ಟು ಸಲನಾದ್ರೂ ಟಿಕೆಟ್ ತೊಗೊಂಡು ದರ್ಶನ ಮಾಡಿ, ಹೆಂಗಾದರೂ ದರ್ಶನ ಮಾಡಿ, ನಿಮಗೇನೂ ಫೀಲ್ ಆಗಲ್ಲ. ನೀವು 3 ಅವರ್ಸ್ 4 ಅವರ್ಸ್ ನಾ ಕ್ಯೂ ಅಲ್ಲಿ ನಿಂತಿದ್ದೀನಿ ಅಂತ ನಿಮಗೇನು ಅನಿಸಲ್ಲ. Because ಅಷ್ಟು ಫಾಸ್ಟಾಗಿ ಕ್ಯೂ ಮೂವ್ ಆಗ್ತಿರುತ್ತೆ. ಅವ್ರು ಅಷ್ಟು ಬೇಗ ದರ್ಶನ ಕೊಡಲಿಲ್ಲ ಅಂದರೆ ಅಲ್ಲಿರೋ ಯಾರಿಗೂ ದರ್ಶನ ಸಿಗೋದಿಲ್ಲ. ಸೊ ಅದರಿಂದ ಅವ್ರು ಆ ಥರ ವ್ಯವಸ್ಥೆ ಮಾಡಿದ್ದಾರೆ ಅಂತ ಅಂದ್ಕೊಳ್ತೀನಿ. ಸೊ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಎಸ್, ಎಲ್ಲ ದೇವಸ್ಥಾನ ಮುಗಿಸ್ಕೊಂಡು ಆಚೆ ಬಂದು ಪ್ರಸಾದ ಎಲ್ಲ ತಿಂದಮೇಲೆ ಸೊ ನಿಮಗೆ ಬೇಕಾದಷ್ಟು ಶಾಪಿಂಗ್ ಅವೈಲಬಿಲಿಟೀಸ್ ಇರುತ್ತೆ. ಆ್ಯಂಡ್ ಹೊರಗಡೆ ಎಲ್ಲ ಕೂಡ ಜನ ತುಂಬ ಬಂದಿರ್ತಾರೆ.
ತುಂಬ ಚೆನ್ನಾಗಿದೆ ಕೂಡ. ಮಕ್ಕಳಿಗೆಲ್ಲ ಸುಸ್ತಾದರೆ ಮಧ್ಯದಲ್ಲಿ ಚೇರ್ ಹಾಕಿ ಕೂರಿಸ್ತಾರೆ. ಕ್ಯೂ ಕ್ಲಿಯರ್ ಆಗೋ ತನಕ ನೀವು ಅಲ್ಲಿ ಕೂರಿಸಿ ಮತ್ತೆ ಇನ್ ಬಿಟ್ವೀನ್ ಕರ್ಕೊಂಡು ಹೋಗ್ಬೋದು. ವ್ಯವಸ್ಥೆ ಅಂತೂ ಆಸಮ್. ಸೊ ಯಾ, ಇದಾಗಿತ್ತು ನಮ್ಮ ಇವತ್ತಿನ ಹಾಸನಾಂಬ ದೇವಿ ದರ್ಶನ. ಇನ್ನು 3 ದಿನ ಬಾಗಿಲು ಓಪನ್ ಇರುತ್ತೆ. ಸೊ ಯಾರ್ಯಾರು ನೋಡಿಲ್ಲ, ದಯವಿಟ್ಟು ಹೋಗಿ ದರ್ಶನನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ 20 ಇವತ್ತು 23rd ತನಕ ಕೂಡ ಓಪನಿಂಗ್ ಇರುತ್ತೆ. And yeah, thank you. Video ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.